ಈ ಜಗತ್ತಿನಲ್ಲಿ ಬದುಕು ಸಾಗುವುದು ಸುಲಭವಲ್ಲ. ಹಲವಾರು ಸವಾಲುಗಳು, ಎದುರಿಸುವ ಅಡೆತಡೆಗಳು, ಬಿಕ್ಕಟ್ಟಿನ ಸಂದರ್ಭಗಳು ನಮ್ಮನ್ನು ದಿನವೂ ಪರೀಕ್ಷಿಸುತ್ತವೆ. ಆದರೂ ಬದುಕು ಸಾಗಬೇಕು ಎಂಬ ಛಲವಿದ್ದರೆ ಜಾಗ ಯಾವುದಾದರೂ ವ್ಯತ್ಯಾಸವಿಲ್ಲ ಎಂಬುದಕ್ಕೆ ಪ್ರಕೃತಿಯೊಡನೆ ನಾವು ಎಷ್ಟೋ ಸಲ ಸಾಕ್ಷಿಯಾಗಿದ್ದೇವೆ. ಅದಕ್ಕೆ ಇಲ್ಲೊಂದು ತಾಜಾ ಉದಾಹರಣೆ. TUMAKURU ಜಿಲ್ಲೆಯ KORATAGERE ತಾಲೂಕಿನ ಜಟಿ ಅಗ್ರಹಾರ ಗ್ರಾಮದಲ್ಲಿ ಬಂಡೆ ಕಲ್ಲಿನ ಮೇಲೆಯೇ ಬೆಳೆದ ಆಲದ ಗಿಡ. ಹೌದು, ಭೂಮಿ ಇಲ್ಲ, ನೀರಿನ ಅರಿವಿಲ್ಲ, ಮೃದುವಾದ ಮಣ್ಣೂ ಇಲ್ಲ, ಸಹಾಯ ಮಾಡುವವರು ಯಾರೂ ಇಲ್ಲ. ಆದರೂ ಆ ಗಿಡ ಬದುಕಬೇಕೆಂದು ಬಂಡೆಯ ಮೇಲೂ ತನ್ನ ಬೇರುಗಳನ್ನು ಹರಡಿ ಹಬ್ಬಿ ಮಳೆ ಬಿಸಿಲಿಗೆ ಹೋರಾಡುತ್ತಾ ಬೆಳೆದಿದೆ. ಜನರು ಎಷ್ಟೇ ಅದನ್ನು ತೆಗೆಯಲು ತುಳಿಯಲು ಯತ್ನಿಸಿದರೂ ಅದು ಮತ್ತೆ ಮತ್ತೆ ಬದುಕಿ ನಿಂತಿದೆ. ಪ್ರಕೃತಿಯ ಸಹಜ ಶಕ್ತಿ ಮತ್ತು ಜೀವಶಕ್ತಿ ಎಂಥದ್ದು ಎಂಬುದನ್ನು ಕಣ್ಣಾರೆ ನೋಡಬಹುದಾಗಿದೆ. ಇದು ನಮಗೆ ಕಲಿಸುವ ಪಾಠ, ಬದುಕು ಸಾಗಲು ಸೌಕರ್ಯ ಬೇಕಾಗಿಲ್ಲ, ಛಲ ಬೇಕು, ಬೆಳೆದು ಬರಬೇಕೆಂಬ ಬಲವಾದ ಇಚ್ಛೆ ಬೇಕು. ಆಲದ ಗಿಡದ ಹಾಗೆ ನಾವು ಸಹ ಜೀವನದಲ್ಲಿ ಎದುರಿಸುವ ಸಂಕಷ್ಟಗಳು, ಅಡೆತಡೆಗಳು, ವಿರೋಧಗಳು ಏನೇ ಬಂದರೂ ಕೂಡ ಅವುಗಳನ್ನು ಲೆಕ್ಕಿಸದೆ ನಮ್ಮ ಕನಸುಗಳ ಕಡೆ ಹೆಜ್ಜೆ ಇಡಬೇಕು. ಬಂಡೆ ಹತ್ತಿ ಬೆಳೆದ ಆಲದ ಗಿಡ ನಿತ್ಯವೇ ಬದುಕಿನ ದರ್ಶನ. ಇದು ಹೇಳುತ್ತದೆ, ನೀನು ಎಲ್ಲಿ ಇದ್ದೀಯೋ ಅಲ್ಲಿ ಬೆಳೆಯಬಹುದು. ನಿನ್ನೊಳಗಿನ ಬಲ, ನಿನ್ನ ನಂಬಿಕೆ, ನಿನ್ನ ಛಲವೇ ನಿನ್ನನ್ನು ಬೆಳೆಸುತ್ತದೆ. ಆದುದರಿಂದ ಇಂದು ನಾವು ಎಂತಹ ಪರಿಸ್ಥಿತಿಯಲ್ಲಿದ್ದರೂ ನಮ್ಮ ಆಸೆ, ಆಕಾಂಕ್ಷೆ, ಧೈರ್ಯ, ಛಲವನ್ನು ಬಿಟ್ಟು ಬಿಡದೆ ಮುಂದುವರಿಯಬೇಕು. ಯಾವುದೋ ಒಳ್ಳೆಯ ದಿನ ಅದು ಫಲ ನೀಡುತ್ತದೆ. ಆ ಬಂಡೆಯ ಮೇಲಿನ ಆಲದ ಗಿಡವನ್ನು ನೋಡಿ ನಾವು ಪ್ರೇರಣೆಯಾಗಬೇಕು.